ಇವತ್ತೇನೋ ಯಾರಿಗೂ ಇಲ್ಲ ನಮ್ಮ ಸಹಕಾರ ಸಂಸ್ಥೆಯ ಚುನಾವಣೆಯಲ್ಲಿ ನಾವು ನರಸಾಪುರ ಚುನಾವಣೆಯಲ್ಲಿ ಏನೋ ಹನ್ನೊಂದು ಜನ ಧೋನಿಗಳು ಆಡಳಿತ ಮಂಡಿಗೆ ನಿಂತಿದೀವೋ ಹನ್ನೊಂದು ಜನನು ಅತಿ ಹೆಚ್ಚು ಮತಗಳಿಂದ ವಿಜಯ ಸಾಧಿಸಿದ್ರೆ ಈ ವಿಜಯ ಈ ಈ ವಿಜಯೋತ್ಸವಕ್ಕೆ ಈ ನಮ್ಮ ಹೋಬಳಿಯ ರೈತ ಸದಸ್ಯರು ಈ ನಮ್ಮ ಮುಖಂಡರುಗಳು ಹಾಗೂ ಈ ಸಂಸ್ಥೆಯ ಏಳಿಗೆಗೆ ಬಯಸುವಂತಹ ಜನಗಳು ಸಹಕಾರ ಕೊಟ್ಟಿದ್ದಂತಕ್ಕೆ ಅವರೆಲ್ಲರಿಗೂ ನಾನು ಮೊದಲಿಗೆ ಚಿರಋಣಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅದು ಏನು ಸಂಘದ ಚುನಾವಣೆ ಪ್ರಾರಂಭ ಆದಾಗಿನಿಂದ ಸುಮಾರು ಹದಿನೈದು ದಿವಸದಿಂದ ಒಂದಲ್ಲ ಒಂದು ಇಲ್ಲಿ ಪ್ರತಿಭಟನೆ ಮಾಡೋದು ಮತ್ತೆ ಪ್ರೆಸ್ ಮೀಟ್ ಮಾಡೋದು ಇಲ್ಲಿ ಏನೇನೋ ದುರಾಡಳಿತ ನಡೆದೋಗಿದೆ ಮಾಡಬಾರ್ದೆಲ್ಲ ಮಾಡಕ್ಕಿದ್ದಾರೆ ಇದು ಹಂಗಾಗಿದೆ ಹಿಂಗಾಗಿದೆ ಮುನ್ರಾಜಪ್ಪನು ಈ ಸಂಘದಿಂದ ದೋಚ್ಕೊಂಡೋಗಿ ಬಂಗ್ಲೆ ಕಟ್ಕೊಂಡಿದ್ದಾನೆ ಅವ್ರು ಇದ್ ಮಾಡ್ಕೊಂಡಿದ್ದಾನೆ ಅಪವಾದ ಮಾಡಿದ್ರು ಆಡಳಿತ ಮಂಡಳಿ ಮೇಲೆ ಈ ಸಂಘದ ಮೇಲೆ ಆ ಎಲ್ಲಾನು ನಮ್ಮ ಈ ಜನ ನಮ್ಮ ತೀರ್ಮಾನವನ್ನು ಕೊಟ್ಟು ಅದು ಸುಳ್ಳು ಅಪಾದನೆ ಅಂತೇಳಿ ತೀರ್ಮಾನವನ್ನು ಕೊಟ್ಟಿದ್ದಾರೆ ನನ್ನ ಆರೋಪ ಮುಕ್ತರನ್ನಾಗಿ ಮಾಡಿದ್ದಾರೆ ಇದಕ್ಕೆ ನಾನು ನನ್ನ ನನ್ನ ಮೇಲೆ ಒಂದು ವಿಡಿಯೋ ಯಾರು ಹಾಕಿದ್ರು ಅವ್ರ ಮೇಲೆ ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾಳೆ ಡೆಪರ್ಮೇಶನ್ ಕೇಸ್ ಹಾಕ್ತೀನಿ ಹತ್ತು ಕೋಟಿ ರೂಪಾಯಿ ಡಫರ್ಮೇಶನ್ ಕೇಸ್ ಹಾಕ್ತೀನಿ ಅವ್ನ ಹತ್ರ ಏನಾದರೂ ರೆಕಾರ್ಡ್ಸ್ ಇದ್ರೆ ತಂದು ಪ್ರೂವ್ ಮಾಡ್ಬೇಕು ನನ್ನ ಆಸ್ತಿ ಪಾಸ್ತಿನೆಲ್ಲ ತಂದು ಇದ್ರಲ್ಲಿ ವಿಡಿಯೋದಲ್ಲಿ ಹಾಕಿ ನನ್ನ ತೇಜಾವಜೆ ಮಾಡಿದ್ದಾನೆ ನನಗೆ ಅವಮಾನ ಮಾಡಿದ್ದಾನೆ ಮಾನಸಿನ್ಸಿ ಹಿಂಸೆ ಕೊಟ್ಟಿದ್ದಾರೆ ಅವನ ಮೇಲೆ ಡಪಾರ್ ಅದನ್ನ ಕಂಪ್ಲೇಂಟ್ ಕೊಟ್ಟಿದ್ವಿ ಎಲ್ಲಿಂದ ಬಂತು ಯಾರು ಮಾಡಿದ್ರಂತ ಹುಡುಕ್ತಿವಿ ಅವ್ರ ಮೇಲೆ ಹತ್ತು ಕೋಟಿ ರೂಪಾಯಿ ಡೆಫಾರ್ಮೇಷನ್ ಕೆಸ ಹಾಕ್ಸ್ತೀನಿ ಕಾನೂನು ಕ್ರಮ ಬಿಡಲ್ಲ ಗುಟ್ಟೇನು ಈ ಗೆಲುವಿನ ಗುಟ್ಟೇನಂದ್ರೆ ಇಲ್ಲಿ ಏನು ಇದು ಬಿಲ್ಡಿಂಗ್ ಕಟ್ಟಿದ್ವಿ ಹತ್ತು ವರ್ಷದಿಂದ ಈ ರೈತರಿಗೆ ನನ್ನ ಸಹಕಾರ ನನ್ನ ಸಹನೆ ಅವ್ರಿಗೆ ಕೊಟ್ಟಂತ ಸರ್ವಿಸು ಈ ಬಿಲ್ಡಿಂಗ್ ಕಟ್ಟಿರೋದಕ್ಕೆ ನನ್ನ ಐಡೆಂಟಿಫಿಕೇಶನ್ ಮಾಡಿ ನನ್ನ ಆಡಳಿತ ಹನ್ನೊಂದು ಜನನು ಒಟ್ಟಿಗೆ ಅತಿ ಹೆಚ್ಚು ಮತಗಳಿಂದ ಇನ್ನೂರ ಐವತ್ತರಿಂದ ಮುನ್ನೂರು ಮತ ಲೀಡು ಗೆದ್ದಿದ್ವಿ ಅದಕ್ಕೆ ನಾಳೆ ಒಂದು ಹೇಳ್ತಾರೆ ನಮ್ಮ ವಿರೋಧಿಗಳು ಇಲ್ಲ ಅವರು ಇನ್ನೂರು ಓಟು ಕಳ್ತಾ ನೋಟ್ ಮಾಡ್ಕೊಂಬಿಟ್ಟಿದ್ರು ಆ ಓಟೋ ಇಲ್ಲಪ್ಪ ಆ ಓಟೆಲ್ ಗೆದ್ರು ಅಂತ ಹೇಳ್ತಾರೆ ಆ ಓಟೆಲ್ ಎಲ್ಲ ಗೆದ್ದಿರೋದು ನಾವು ಜನಗಳ ಓಟಲ್ಲಿ ನಮ್ದು ಈಗ ನೂರ ಸಾವಿರದ ಐದು ಓಟು ಸಾವಿರದ ಐದು ಪೋಲಿಂಗ್ ಆಗಿದ್ದು ಅದರಲ್ಲಿ ನೂರ ಇಪ್ಪತ್ತೈದು ಓಟು ಇನ್ವ್ಯಾಲಿಡು ನೂರ ಇಪ್ಪತ್ತೈದು ಓಟ್ ಇನ್ವ್ಯಾಲಿಡು ಇನ್ನು ಓಟ್ ಇದ್ದಿದ್ದು ಎಂಟುನೂರ ಎಂಬತ್ತು ಓಟು ಎಂಟುನೂರ ಎಂಬತ್ತು ಓಟ್ ಅಲ್ಲಿ ಆರ್ನೂರ ಎಪ್ಪತ್ತೋಟ್ ನನ್ಗೆ ಬಂದಿದೆ ಎಪ್ಪತ್ತ ಿಲ್ಲ ಆ ಓಟ್ಕಿಂತ ಹೆಚ್ಚಾಗಿ ನೂರ ಓಟ್ ರೈತರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಆಮೇಲೆ ನಮಗೆ ಮೂರು ನಾಲ್ಕು ದಿವಸದಿಂದ ಹಿಂಸೆ ಈ ಸೊಸೈಟಿಗೆ ಇವತ್ತು ಐದು ಲಕ್ಷ ರೂಪಾಯಿ ಏನೋ ಎಲೆಕ್ಷನ್ ಖರ್ಚು ಈ ಬಿಲ್ಡಿಂಗ್ ನಾವು ಮೂವತ್ತು ಲಕ್ಷ ಬಾಕಿ ಇದ್ವಿ ಅದ್ರಲ್ಲಿ ಐದು ಲಕ್ಷ ರೂಪಾಯಿ ಈಗ ಮತ್ತೆ ಸಾಲ ಸಾಲ ಸಾಲಗಾರದಾಗಿ ಮಾಡ್ತೀವಿ ಸಂಸ್ಥೆನ ನಾವು ಸಾಕಾಯ್ತು ಐದು ಸೀಟೋ ನಾಲ್ಕು ಸೀಟೋ ಆರು ಸೀಟೋ ಕೊಟ್ಟು ನಾವು ಹೊಂದಾಣಿಕೆ ಮಾಡ್ಕೊಳ್ಳೋಣ ಅಂತೇಳಿ ಎರಡೂ ಪಾರ್ಟಿ ಹೇಳ್ಕ ಹೇಳಿದಿವಿ ಆದ್ರೆ ಇಲ್ಲ ನಮಗ್ ಹೊಂದಾಣಿಕೆ ಬೇಡ ನಾವು ಎಲೆಕ್ಷನ್ ಮಾಡಲೇಬೇಕು ಮುನರಾಜ್ ಅಪ್ಪ ಸಿ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಕಿತ್ತಾಕ್ಬೇಕು ಮುನ್ರಾಜ್ ಅಪ್ಪ ಸಿ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಒಟ್ಟೋಗ್ತದೆ ಇಷ್ಟು ಕೈವಾಡ ಎಲ್ಲೆಲ್ಲಿಂದಾನೋ ಮುನರಾಜಪ್ಪ ಸೋಲ್ಸ್ಬೇಕು ಮುನ್ರಾಜಪ್ಪನ ಸೋಲ್ಸಬೇಕು ಈ ಬಿಲ್ಡಿಂಗ್ ಅಲ್ಲಿ ಬಿಲ್ಡಿಂಗ್ ಅಲ್ಲಿ ಕುರ್ಸಬಾರ್ದು ಅಂತ ಇನ್ನೇನೋ ಮಾಡಿದ್ರು ಮೂರು ದಿವಸದಿಂದ ರಾತ್ರಿ ಓ ಅಯ್ಯೋ ಏನು ಈ ಸಣ್ಣ ಸಂಸ್ಥೆಗೆ ಚುನಾವಣೆ ನಡೆಸಿದಾರಂದ್ರೆ ಏನೇನೋ ಏನೇನೋ ಅಂಶ ಬಿಟ್ಟಿದ್ರು ಏನೇನೋ ಅಂಶ ಒಡ್ಡಿ ಮಾಡಿದ್ರೆ ಹೌದು ನಾಲ್ಕಲ್ಲ ಐದು ಕೊಡ್ತಾ ಇದ್ವಿ ನಾವು ತಗೊಂಡು ಐದು ಕೊಡ್ತಾ ಇದ್ವಿ ಹೌದು ಚುನಾವಣೆ ಇಳಿದಿರ ನಮಗ್ ಚುನಾವಣೆ ಬೇಕಾಗಿರ್ಲಿಲ್ಲ ಅಲ್ಲ ಸಂಸ್ಥೆಗೆ ಐದಲ್ಲ ಇಲ್ಲಿ ರಾಜಕೀಯ ಬೇಡ ಅಂತ ಎಲ್ಲ ಮೂರು ರಾಜಕೀಯ ಪಕ್ಷಗಳವರು ಸೇರಿ ಒಗ್ಗಟ್ಟಾಗಿರೋಣ ಅಂತೇಳಿ ನಾನು ಐದ್ ಸೀಟ್ ಕೊಡ್ತೀನಿ ಅಂತ ಹೇಳಿದ್ದೆ ಇವತ್ತು ಹೇಳಿರೋ ಸಾಕ್ಷಿ ಕೊಡ್ತೀನಿ ಇಷ್ಟೆಲ್ಲ ನಾವ್ ಹೇಳಿದ್ರು ದೇಶಪೂರ್ವ ತೇಜವದ ಮಾಡ್ಬೇಕಂತ ಹೇಳಿ ಎಲೆಕ್ಷನ್ ಮಾಡಿ ಆ ಸಂಸ್ಥೆಗೂ ನನ್ನ ಇಕ್ಕಟ್ಟಿಗೆ ಸಿಕ್ಸಿ ವಾರದಿಂದ ಏನು ಧರಣಿ ಒಂದಿನ ವಿಡಿಯೋ ಒಂದಿನ ಮಾ ಮಾನಸಿಕ ಹಿಂಸೆ ಇಷ್ಟೆಲ್ಲ ಮಾಡಿ ಜನರು ಕೊಟ್ಟಿ ಜನರು ಜನರಲ್ ಸಾಮಾನ್ಯ ಕ್ಷೇತ್ರದಲ್ಲಿ ಕೆ ಎಂ ಮುನಿರಾಜು ಗಮ್ ಶೆಟ್ ನಲ್ಲಿ ಸುರೇಶ್ ಅಣ್ಣಯ್ಯ ಚಂದ್ರಾಯಗೌಡ ಅಣ್ಣಯ್ಯ ಅಂತ ಹಾಗೆ ನಾರಾಯಣ ಸ್ವಾಮಿ ಎಂ ನಾರಾಯಣ ಸ್ವಾಮಿ ಕೆ ಕೆ ಮಂಜು ಇದು ಐದು ಜನ ಸಾಮಾನ್ಯ ಕ್ಷೇತ್ರ ಮಹಿಳಾ ಮಹಿಳಾ ಆಂಜನಮ್ಮ ಅಂತ ಒಬ್ಬರು ನಿನ್ನೆ ಹೊಸಳ್ಳಿ ಜಮುನಾ ಅಂತ ಒಬ್ರು ಮಹಿಳಾ ಮೀಸಲಲ್ಲಿ ಆಮೇಲೆ ಬಿ ಸಿಎ ಮೇಲಲ್ಲಿ ಗಣೇಶ್ ಅಂತ ಒಬ್ರು ಮೋಟಪ್ಪ ಅಂತ ಒಬ್ರು ಆಮೇಲೆ ಎಸ್ಸಿನಲ್ಲಿ ಆದಿಮೂರ್ತಿ ಎಸ್ ಟಿನಲ್ಲಿ ವೆಂಕಟೇಶಪ್ಪ ಇಷ್ಟು ಜನ ನಮ್ಮ ಇದರಲ್ಲಿ ಇದಾಗಿದೆ ಆ ಒಂದು ಮಾತ್ರ ಇದು ಶೇರ್ದಾರ ಇದರಲ್ಲಿ ಒಂದು ಇದು ಬಿಜೆಪಿ ಅಲ್ಲದ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ನಮ್ಮ ಚಂದ್ರಶೇಖರ್ ಗೆದ್ಕೊಂಡಿದ್ದಾರೆ ಚಂದ್ರಶೇಖರ್ ಗೆದ್ಕೊಂಡಿದ್ದಾರೆ ಇವೆಲ್ಲ ಇವರೆಲ್ಲ ಸಹಕಾರ ಕೊಟ್ಟಿದ್ರ ಇವರೆಲ್ಲ ನಮ್ಮ ರೈತರೆಲ್ಲ ಸಹಕಾರ ಕೊಟ್ಟಿದ ಧನ್ಯವಾದಗಳಿದ್ದು ಈ ಇವ್ರು ಏನು ನನ್ನ ಮೇಲೆ ಆಶೆ ಇಟ್ಟಿದ್ದ ಮೇಲೆ ಅವ್ರ ಆಸೆಯನ್ನು ಎರಡರಷ್ಟು ನಾನು ಇಲ್ಲಿ ಕೆಲಸ ಮಾಡಿ ಆ ಕೆಲಸನ ತೋರಿಸಿ ಅಭಿವೃದ್ಧಿ ಪಡಿಸ್ತೀನಿ ಏನು ಹೇಳಿ ನಿಮ್ದು ಟಾರ್ಗೆಟ್ ಇವಾಗ ಏನ್ ಟಾರ್ಗೆಟ್ ಅಂದ್ರೆ ಈಗಾಗಲೇ ಒಂದ್ ಲಕ್ಷ ರೂಪಾಯಿ ಬಾಡಿಗೆ ಬರಂಗ್ ಮಾಡಿದ್ವಿ ಇನ್ನೊಂದು ಲಕ್ಷ ಊರಲ್ಲಿ ಒಂದು ನಮ್ಮ ಆಸ್ತಿ ಇದೆ ಅಲ್ಲೊಂದು ಬಿಲ್ಡಿಂಗ್ ಕಟ್ಟಿ ಅದನ್ನ ಇದು ಮಾಡಿ ಇನ್ನೊಂದು ಲಕ್ಷ ಹೊರಗೆ ಮಾಡೋದು ಮತ್ತೆ ಡಿ ಸಿ ಸಿ ಬ್ಯಾಂಕ್ ನಾನು ಡೈರೆಕ್ಟರ್ ಆಗಿದ್ದೀನಲ್ಲ ಅಲ್ಲಿ ಏನಾದರೂ ಡಿ ಸಿ ಸಿ ಬ್ಯಾಂಕಿಗೆ ಇನ್ನೂ ಆಡಳಿತ ಮಾಡಿದ್ರೆ ಬಂದಿಲ್ಲ ಮೇಲೆ ರೈತರಿಗೊಂದಷ್ಟು ಹೊಸ ಸಾಲಗಳು ಮತ್ತೆ ಹೆಣ್ಮಕ್ಳಿಗೊಂದಷ್ಟು ಹೊಸ ಸಾಲಗಳು ಒಂದು ಅಭಿವೃದ್ಧಿ ಪಡಿಸೋದು ಯು